ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ದೀಪಾವಳಿ ಹಬ್ಬದಲ್ಲಿ ಆಚರಿಸುವಂಥ ಧನತ್ರಯೋದಶಿ ಅಥವಾ ಧನ್ತೆರಸ್ ಈ ದಿನದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನದ ಒಂದು ಮಹತ್ವ ಏನು ಅಂತಂದರೆ, ಈ ದಿನ ಧನ್ವಂತರಿ ದೇವರು ಅಮೃತ ಕಳಸವನ್ನು ಇಟ್ಕೊಂಡು ಸಮುದ್ರ ಮಂಥನದ ಸಮಯದಲ್ಲಿ ಉದ್ಭವಿಸಿದರು ಅನ್ನುವ ನಂಬಿಕೆ ಇದೆ. ಇನ್ನು ಅಷ್ಟೇ ಅಲ್ಲದೆ ಈ ಧನ್ವಂತರಿ ಮಹಾವಿಷ್ಣುವನ್ನು ದೇವತೆಗಳ ವೈದ್ಯ ಮತ್ತು ಸಕಲ ಜೀವರಾಶಿಗಳಿಗೆ ಆರೋಗ್ಯದ ಒಂದು ವರವನ್ನು ನೀಡುವ ಭಗವಾನ್ ಧನ್ವಂತರಿ ಆರಾಧನೆಯನ್ನು ಧನತ್ರಯೋದಶಿಯಿಂದ ಮಾಡ್ತಾರೆ ಸ್ನೇಹಿತರೆ. ಇನ್ನು ವಿಷ್ಣುವಿನ ಅವತಾರವೆಂದೇ ಕರೆಯಲ್ಪಡುವ ಧನ್ವಂತರಿಯನ್ನು ಸದಾ ಪೂಜಿಸಿದರೆ ಯಾವುದೇ ರೀತಿಯ ರೋಗರುಜಿನಗಳ ಬಾಧೆ ಇರೋದಿಲ್ಲ ಅನ್ನೋದು ನಂಬಿಕೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಧನ್ವಂತರಿಯನ್ನು ವೈದ್ಯೋ ನಾರಾಯಣ ಹರಿ ಅಂತ ಸಹ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಈ ಧನತ್ರಯೋದಶಿ ದಿನ ಧನ್ವಂತರಿ ದೇವಿಯ ಮಹಾವಿಷ್ಣುವನ್ನು ಪೂಜಿಸ್ತಾರೆ. ಯಾರು ಈ ಧನ್ವಂತರಿ ಮಹಾವಿಷ್ಣುವನ್ನು ಸದಾಕಾಲ ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಪೂಜಿಸಿ ಧನ್ವಂತರಿಯ ಮಂತ್ರವನ್ನು ಹೇಳ್ತಾರೋ ಅವರಿಗೆ ಇರುವಂಥ ಯಾವುದೇ ಆರೋಗ್ಯದ ಸಮಸ್ಯೆ ಇದ್ದರೂ, ವೈದ್ಯ ಲೋಕಕ್ಕೆ ಸವಾಲಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಿದ್ದರೂ ಅಂತಹ ಆರೋಗ್ಯದ ಸಮಸ್ಯೆಗಳು ಅವರಿಗೆ ನಿವಾರಣೆ ಆಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಆ ಮಂತ್ರವನ್ನು ನಾನು ನನ್ನ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಇನ್ನು ಈ ಒಂದು ಧನತ್ರಯೋದಶಿಯನ್ನು ನಾವು ಯಾವ ದಿನ ಆಚರಣೆ ಮಾಡಬೇಕು ಮತ್ತು ಧನತ್ರಯೋದಶಿಯ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದೀನಿ. ಧನತ್ರಯೋದಶಿ ದಿನ ನಾವು ಯಾವೆಲ್ಲ ವಸ್ತುಗಳನ್ನ ಖರೀದಿ ಮಾಡಬೇಕು ಮತ್ತು ಧನತ್ರಯೋದಶಿ ದಿನ ಮನೆಗೆ ಯಾವ ವಸ್ತುಗಳನ್ನ ತಂದರೆ ಅತ್ಯಂತ ಶುಭ ಮತ್ತು ಯಾವ ಸಮಯದಲ್ಲಿ ತರಬೇಕು ಅನ್ನೋದನ್ನು ಈಗಿನ ಮುಂದೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಹಾಗಾದರೆ ಈ ಒಂದು ಧನತ್ರಯೋದಶಿಯನ್ನು ನಾವು ಯಾವ ದಿನ ಆಚರಣೆ ಮಾಡಬೇಕು ಮತ್ತು ತೃತೀಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಶುಭ ಸಮಯ ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇನ್ನು ಈ ಒಂದು ಧನತ್ರಯೋದಶಿಯು ಈ ವರ್ಷ 2025ರಲ್ಲಿ ಶನಿವಾರ ಬಂದಿದೆ ಸ್ನೇಹಿತರೆ. ಇನ್ನು ನಮಗೆ ತೃತೀಯ ತಿಥಿ ಶನಿವಾರ ಮಧ್ಯಾಹ್ನ 12:15 ಪ್ರಾರಂಭವಾಗಿ ಭಾನುವಾರ ಮಧ್ಯಾಹ್ನ 1:50 ಈ ಒಂದು ತ್ರಯೋದಶಿ ತಿಥಿ ಮುಕ್ತಾಯವಾಗುತ್ತದೆ. ಹಾಗಾಗಿ ನಮಗೆ ಈ ತ್ರಯೋದಶಿ ತಿಥಿ ಸಂಪೂರ್ಣವಾಗಿ ಪೂಜೆ, ಧನ್ವಂತರಿ ಪೂಜೆಯನ್ನು ಮಾಡೋದಕ್ಕೆ ಮಹಾಲಕ್ಷ್ಮಿಯನ್ನು ಧನತ್ರಯೋದಶಿ ದಿನ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದಕ್ಕೆ ನಮಗೆ ಪ್ರದೋಷ ಇರಬೇಕು. ಆದರೆ ಪ್ರದೋಷ ಇರೋದು ಶನಿವಾರ. ಶನಿವಾರ ಪ್ರದೋಷ ಬಂದಿರೋದು ಅತ್ಯಂತ ಶುಭ. ಅದನ್ನು ಶನಿ ಪ್ರದೋಷ ಅಂತಲೂ ಕರೀತಾರೆ ಸ್ನೇಹಿತರೆ. ಹಾಗಾಗಿ ನಾವು ಈ ಒಂದು ಶನಿವಾರದ ದಿನ ಪ್ರದೋಷದ ಸಮಯದಲ್ಲಿ ಧನ್ವಂತರಿ ಪೂಜೆಯನ್ನು ಮಾಡಿದರೆ ಆಯುಸ್ಸು ಆರೋಗ್ಯ ಅನ್ನೋದು ನಮಗೆ ವೃದ್ಧಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇನ್ನು ಈ ಒಂದು ಧನತ್ರಯೋದಶಿ ದಿನ ನಾವು ಯಾವ ವಸ್ತುಗಳನ್ನ ಯಾವ ಸಮಯದಲ್ಲಿ ಖರೀದಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಶನಿವಾರ ದಿವಸ ನಮಗೆ ಸಾಯಂಕಾಲ 7 ಗಂಟೆಯಿಂದ 8 ಗಂಟೆ 20 ನಿಮಿಷ ತುಂಬಾ ಶುಭ ಮುಹೂರ್ತ ಅಂತ ಹೇಳ್ತಾರೆ. ಈ ಒಂದು ಸಮಯದಲ್ಲಿ ನಮಗೆ ಯಾವುದಾದ್ರೂ ವಸ್ತುಗಳು, ಚಿನ್ನ, ಬೆಳ್ಳಿ, ವಜ್ರ ಆಭರಣಗಳು ಅಥವಾ ಮನೆಗೆ ಬೇಕಾದಂಥ ಬೇರೆ ಪೀಠೋಪಕರಣಗಳು, ಈ ರೀತಿಯಾದಂಥ ವಸ್ತುಗಳನ್ನ ನಾವು ಆ ಸಮಯದಲ್ಲಿ ಖರೀದಿ ಮಾಡ್ಬೋದು. ಇನ್ನು ನಮಗೆ ಆ ಸಮಯದಲ್ಲಿ ಖರೀದಿ ಮಾಡೋಕ್ಕಾಗಲ್ಲ ಅನ್ನೋರು ಭಾನುವಾರ ಬೆಳಿಗ್ಗೆ 1 ಗಂಟೆವರೆಗೂ ನಮಗೆ ತ್ರಯೋದಶಿ ತಿಥಿ ಇರೋದ್ರಿಂದ ಆ ಸಮಯದಲ್ಲಿ ನಾವು ರಾಹುಕಾಲವನ್ನು ಬಿಟ್ಟು ಬೇರೆ ಸಮಯದಲ್ಲಿ ನಮಗೆ ಮನೆಗೆ ಬೇಕಾದಂಥ ವಸ್ತುಗಳನ್ನ ಖರೀದಿ ಮಾಡ್ಬೋದು ಸ್ನೇಹಿತರೆ. ನಮಗೇನು ತರೋಕ್ಕಾಗೋದಿಲ್ಲ, ಚಿನ್ನ ಬೆಳ್ಳಿ ತೊಗೊಳಕ್ಕಂತೂ ಶಕ್ತಿ ಇಲ್ಲ ಅನ್ನೋರು ದುಡ್ಡಿದ್ರೆ ಚಿನ್ನ ಬೆಳ್ಳಿನೇ ತೊಗೊಳ್ಬೋದು. ಆದರೆ ಈಗ ಚಿನ್ನದ ರೇಟು ಗಗನಕ್ಕೇರಿದೆ ಸ್ನೇಹಿತರೆ. ಕೈಗೆಟುಕುವ ಬೆಲೆಯಲ್ಲಿ ಚಿನ್ನ ಬೆಳ್ಳಿ ತೊಗೊಳ್ಳೋದಕ್ಕಾಗಲ್ಲ. ಪ್ರತಿ ತಿಂಗಳು ಒಂದೊಂದು ಹಬ್ಬ ಬಂದೇ ಬರುತ್ತೆ, ಖರ್ಚು ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಧನತ್ರಯೋದಶಿ ದಿನ ಪ್ರತಿಯೊಬ್ಬರೂ ಉಪಯೋಗಿಸುವಂಥ ವಸ್ತುಗಳನ್ನ ನಾವು ಆದಷ್ಟು ನಮಗೆ ಕೈಗೆಟುಕುವ ಬೆಲೆಯಲ್ಲಿ ಸಿಕ್ಕೇ ಸಿಗುತ್ತೆ. ಆ ವಸ್ತುಗಳನ್ನ ನಾವು ಮನೆಗೆ ತರ್ಬೋದು ಸ್ನೇಹಿತರೆ. ಇನ್ನು ಈ ವರ್ಷ ಧನತ್ರಯೋದಶಿ ಶನಿವಾರ ಮತ್ತು ಭಾನುವಾರ 2 ದಿವಸನೂ ತ್ರಯೋದಶಿ ತಿಥಿ ಇರೋದ್ರಿಂದ ನಮಗೆ ಭಾನುವಾರ ದಿವಸ ನಾವು ಹೊಸ ಪೊರ್ಕೆಯನ್ನು ತರ್ಬೋದು, ಮತ್ತು ಮನೆಗೆ ಬೇಕಾದಂಥ ರೇಷನನ್ನು ತರ್ಬೋದು. ಇಲ್ಲಾಂದರೆ ಅರಿಶಿನ ಕುಂಕುಮ, ಅರಿಶಿಣದ ಕೊಂಬು, ತುಪ್ಪ, ದೇವರ ವಸ್ತುಗಳು, ದೇವರ ಪೂಜಾ ವಸ್ತುಗಳು, ದೇವರಿಗೆ ಬೇಕಾದಂಥ ಆರತಿ ತಟ್ಟೆ ಇರ್ಬೋದು ಅಥವಾ ದೀಪಗಳಿರ್ಬೋದು, ಇಲ್ಲಾಂದರೆ ನಮಗೆ ದೇವರ ವಿಗ್ರಹಗಳು, ಗಣಪತಿದಾಗ್ಬೋದು, ಲಕ್ಷ್ಮೀದಾಗ್ಬೋದು, ನಿಮಗೆ ಯಾವ ವಿಗ್ರಹ ಬೇಕಲ್ಲ ಅದನ್ನು ನೀವು ತೊಗೊಳ್ಬೋದು ಸ್ನೇಹಿತರೆ. ಇನ್ನು ಆ ದಿನ ನಮಗೆ ತೆಂಗಿನಕಾಯನ್ನು ನಾವು ಮನೆಗೆ ತರ್ಬೋದು. ಅದು ಪೂರ್ಣ ಫಲ ತಂದು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯ ಫಲ ಪ್ರಾಪ್ತಿಯಾಗುತ್ತದೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಗಂಧ ಅಥವಾ ಗಂಧದ ಕಲ್ಲು ಅಂತ ಸಿಗುತ್ತಲ್ಲ, ಅದನ್ನು ತಂದರೆ ಅದರ ರೂಪದಲ್ಲಿ ಮಹಾಲಕ್ಷ್ಮಿ ಖಂಡಿತ ಮನೆಗೆ ಬರ್ತಾರೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ನಮಗೇನು ತರೋಕ್ಕಾಗಲ್ಲ ಅನ್ನೋರು ಒಂದು ಕಲ್ಲುಪ್ಪಿನ ಪ್ಯಾಕೆಟನ್ನು ತಂದು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಅದನ್ನು ಉಪಯೋಗಿಸೋದ್ರಿಂದ ಸಹ ತುಂಬಾ ಒಳ್ಳೆಯದು ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಇನ್ನು ಶ್ರೀಫಲವನ್ನು ತರ್ಬೋದು, ಕೊಬ್ಬರಿಯನ್ನು ತರ್ಬೋದು, ಇನ್ನು ಬೆಲ್ಲವನ್ನು ತರ್ಬೋದು, ಅವಲಕ್ಕಿಯನ್ನು ತರ್ಬೋದು ಮತ್ತು ಅರಿಶಿಣದ ಕೊಂಬು, ಅರಿಶಿಣ, ಕುಂಕುಮ, ಅಕ್ಕಿಯನ್ನು ತರ್ಬೋದು. ಈ ರೀತಿಯಾಗಿ ನಿಮ್ಮ ಶಕ್ತಿ ಅನುಸಾರ ನಿಮಗೆ ಯಾವ ವಸ್ತುಗಳೆಲ್ಲ ಬೇಕಲ್ಲ ಆ ವಸ್ತುಗಳನ್ನ ನಾವು ತರ್ಬೋದು ಸ್ನೇಹಿತರೆ. ಇನ್ನು ನಮಗೆ ಮನೆಗೆ ಬೇಕಾದಂಥ, ಹಬ್ಬಕ್ಕೆ ಬೇಕಾದಂಥ ಬಟ್ಟೆಗಳನ್ನ ಖರೀದಿ ಮಾಡ್ಬೋದು ಅಥವಾ ದೇವರ ಪೂಜಾ ಸಾಮಗ್ರಿಗಳನ್ನ ಖರೀದಿ ಮಾಡ್ಬೋದು, ಚಿನ್ನ ಬೆಳ್ಳಿಯನ್ನು ತೊಗೊಳ್ಬೋದು. ನಿಮಗೆ ಯಾವ ವಸ್ತು ಬೇಕಲ್ಲ ಆ ವಸ್ತುಗಳನ್ನ ತೊಗೋಬೋದು. ಆದರೆ ಈ ಧನತ್ರಯೋದಶಿ ದಿನ ಅಪ್ಪಿತಪ್ಪಿಯು ಪ್ಲಾಸ್ಟಿಕ್ ವಸ್ತುಗಳನ್ನ, ಗಾಜಿನ ವಸ್ತುಗಳನ್ನ ಖರೀದಿ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂತಂದರೆ ಪ್ಲಾಸ್ಟಿಕ್ಕು ಮತ್ತು ಈ ಗಾಜು ಶನಿ ಮತ್ತು ರಾಹುಗೆ ಸಂಬಂಧಿಸಿದಂಥ ವಸ್ತುಗಳಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಆ ದಿನ ಆ ವಸ್ತುಗಳನ್ನ ಅಪ್ಪಿತಪ್ಪಿಯು ಮನೆಗೆ ತರಬೇಡಿ ಸ್ನೇಹಿತರೆ. ಇನ್ನು ಈ ದಿನ ತಪ್ಪದೆ ಧನ್ವಂತರಿ ಮಹಾವಿಷ್ಣುವನ್ನು ಪೂಜೆ ಮಾಡಿ ಮನೆಯಲ್ಲಿ ಏನಾದರೂ ಒಂದು ರೀತಿಯಾದಂಥ ಸಿಹಿಯನ್ನು ಮಾಡಿ ಆ ಧನ್ವಂತರಿ ಮಹಾವಿಷ್ಣುವಿಗೆ ನೈವೇದ್ಯವನ್ನು ಮಾಡಿ ಅದನ್ನು ಮನೆಯವರೆಲ್ಲರೂ ಹಂಚಿಕೊಂಡು ತಿನ್ನೋದ್ರಿಂದ ಆಯುಷ್ಯು ಆರೋಗ್ಯ ವೃದ್ಧಿಯಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸಮುದ್ರ ಮಂಥನ ಕಾಲದಲ್ಲಿ ಅಮೃತ ಕಳಶವನ್ನು ಹಿಡಿದುಕೊಂಡು ಬಂದಂಥ ಧನ್ವಂತರಿಯು ದೇವತೆಗಳಿಗೆ ಅಮೃತವನ್ನು ಕೊಟ್ಟರು ಅನ್ನುವ ನಂಬಿಕೆ ಇದೆ. ಹಾಗಾಗಿ ದೇವತೆಗಳು ಚಿರಂಜೀವಿಯಾದರು ಅನ್ನುವ ನಂಬಿಕೆ ಇದೆ. ಹಾಗಾಗಿ ಆ ದಿನ ತಪ್ಪದೆ ಧನ್ವಂತರಿಯನ್ನು ಪೂಜೆ ಮಾಡಿ ನೈವೇದ್ಯವನ್ನು ಎಲ್ಲರೂ ಮನೆಯವರು ಹಂಚಿಕೊಂಡು ತಿನ್ನೋದ್ರಿಂದ ಆಯುಷ್ಯು ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತದೆ ಸ್ನೇಹಿತರೆ. ಇನ್ನು ಈ ದಿನ ತಪ್ಪದೆ ಧನ್ವಂತರಿ ಮಂತ್ರವನ್ನು ಹೇಳಬೇಕಾಗುತ್ತೆ. ಆ ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರೇ ಅಮೃತ ಕಲಶ ಹಸ್ತಾಯ ಸರ್ವಾಮಯ ವಿನಾಶಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ನಮಃ. ಈ ಒಂದು ಮಂತ್ರವನ್ನು ಧನತ್ರಯೋದಶಿ ದಿನ 108 ಬಾರಿ ಅಥವಾ 11 ಬಾರಿ ಹೇಳೋದ್ರಿಂದ ಆಯುಸ್ಸು ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತದೆ ಸ್ನೇಹಿತರೆ. ಯಾರಿಗೆಲ್ಲ ಅನಾರೋಗ್ಯದ ಸಮಸ್ಯೆ ಇರುತ್ತಲ್ಲ ಅವರು ಈ ಒಂದು ಮಂತ್ರವನ್ನು ಪ್ರತಿದಿನ 11 ಸರ್ತಿ ಹೇಳಿ ಕೈಯಲ್ಲಿ ನೀರನ್ನು ಹಾಕ್ಕೊಂಡು ಈ ಮಂತ್ರವನ್ನು ಹೇಳಿ ಆ ನೀರನ್ನು ಕುಡಿಯೋದ್ರಿಂದ ಅವರ ಸಕಲ ರೋಗಗಳು ಸಹ ನಿವಾರಣೆ ಆಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇದಿಷ್ಟು ಧನತ್ರಯೋದಶಿ ದಿನದ ಒಂದು ಮಹತ್ವ ಮಾಹಿತಿ ಸ್ನೇಹಿತರೆ. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೆ ಧನ್ಯವಾದ.